ಶ್ರೀ ಶಕ್ತಿ ಗಣಪತಿ ಪೂಜಾ ಸಮಿತಿಯವರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಯಾಕಂದ್ರೆ ಇಂಥ ಅದ್ದೂರಿಯಾದ ಕಾರ್ಯಕ್ರಮ, ಇಷ್ಟೆಲ್ಲ ಪ್ರೀತಿಯ ಅಭಿಮಾನಿಗಳಿಗೋಸ್ಕರ ನಮ್ಮನ್ನೆಲ್ಲ ಕರೆಸಿ ಒಂದು ಅದ್ದೂರಿಯ ಕಾರ್ಯಕ್ರಮ ಮಾಡಿರೋದಕ್ಕೆ ಅವ್ರಿಗೆ thank you, thank you so much ಅಂತ ಹೇಳ್ತಾ, ಸಣ್ಣವಿದ್ದಾಗ ತಿನ್ನಕ ಹಣ್ಣು ಕೊಡ್ತಾರ, ಸಣ್ಣವಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮ್ಯಾಗ
ಮಣ್ಣು ಕೊಡ್ತಾರೆ.
ಮಣ್ಣು ಕೊಡಕ ಕೊಡ್ತೀರಿ ನೀವು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ ಮ್ಯಾಗ ಹೆಣ್ಣು ಕೊಡ್ತಾರ, ಸತ್ತ ಮ್ಯಾಗ ಮಣ್ಣು ಕೊಡ್ತಾರ. ನಮ್ಮಂತ ಕಲಾವಿದರಿಗೆ, ಕಲಾವಿದರ ಬದುಕಿಗೆ ಬಣ್ಣ ಕೊಡೋದಿದ್ರ ಅದು ನಿಮ್ಮಂತ ಪ್ರೇಕ್ಷಕರು. ಬರ್ಲಿ, ನಿಮಗೊಂದು ಜೋರಾದ ಚಪ್ಪಾಳೆ. ಬೋಲೋ ಭಾರತ್ ಮಾತಾ ಕಿ! ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕಾಡುಗಳ ವೀರಪ್ಪನಿಗೆ. ವೀರಪ್ಪನಂಗುಜೆ ಹಿಟ್ ಮೇಲೆ ಹಿಟ್ ಸಿನಿಮಾಗಳ ಕೊಡ್ಲಿ, ನೆಕ್ಸ್ಟ್ ಡೆವಿಲ್ ಸಿನಿಮಾ ಹಿಟ್ ಆಗ್ಲಿ ಅಂತ ಹರಸ್ತಾ, ಇವತ್ತಿನ ಈ ನಮ್ಮ ವೇದಿಕೆಯಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅನುಶ್ರೀ ಅವ್ರ ತರ, ಮತ್ತೆ ಮಾಳವಿಕಾ ಅವಿನಾಶ್ ಅವ್ರ ತರ, ಉಮಾಶ್ರೀ ಅವ್ರ ತರ ಮಿಮಿಕ್ರಿ ಮಾಡುವಂತಹ ಅದ್ಭುತ ನಟಿ, ನಮ್ಮ ಹಾಲಲ್ಲಿ ಹೇಲ್ ಹಾಕಿ ಅಲ್ಲ ಏಲಕ್ಕಿ ಹಾಕಿ ಫೇಮಸ್ ಆಗಿರುವಂತಹ ಅದ್ಭುತ ನಟಿ. ನೋಡಕ್ಕೆ ಅವರು ಒಳ್ಳೇದಾಗಲಿ, ದೀರ್ಘ ಸುಮಂಗಲಿ ಭವ, ನೂರು ಮಕ್ಕಳು ಎತ್ತು ಚೆನ್ನಾಗಿರ್ತಾರೆ.
ಅಕ್ಕ ಅಕ್ಕ ಮಾತಾಡ್ತಾಳೆ.
ಮಾತಾಡಕ್ಕೆ
ಎಲ್ರು ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಬೇಷ್ ಆಗಿದ್ದೀರಾ? ಏ ಏನ್ರಪ್ಪ ನಿಮ್ದು ಇನ್ನು ಜೋಶ್ ಬರ್ಬೇಕು, ಯಾಕೋ ಜೋಶ್ ಕಮ್ಮಿ ಆಯ್ತು.
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ತೊಂಬತ್ತು ಎಂಬತ್ತು ನೂರ ಎಂಬತ್ತು ಜಾಲಿ ಜಾಲಿ
ಎಲ್ಲ ಜಾಲಿ.
ಈ ಕಡೆ ಮಾತ್ರ ಸೌಂಡ್ ಬರ್ತಾ ಇದೆ, ಈ ಕಡೆ ಬರ್ತಾನೆ ಇಲ್ಲ ಯಪ್ಪ.
ಏ, ಎಲ್ಲ ಬಾಯ್ಸ್.
ಅದ ಇರು, ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ, ನಮ್ಮ ಹೆಣ್ಮಕ್ಳು ಒಂದ್ ಸೌಂಡ್ ಬರ್ಲಿ. ಏ ಸೂಪರ್ ಅಕ್ಕ. ಆಕ್ಚುಲಿ ನಮ್ಮ ಹೆಣ್ಮಕ್ಳಿಗೆ ಜೋರಾಗಿ ಚಪ್ಪಾಳೆ ಬರ್ಲಪ್ಪ. ಇವತ್ತು ಧಾರಾವಾಹಿ ಸೀರಿಯಲ್ ಅವರ ಫೇವ್ರೆಟ್ ಸೀರಿಯಲ್ಗಳನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಕುಂತಾರ ನಮ್ಮನ್ನ ನೋಡಕ್ಕೆ. ನಿಮ್ಗೊಂದ್ ಜೋರಾಗಿ ಚಪ್ಪಾಳೆ ಬರ್ಲಿ. ಆ ಮತ್ ಇನ್ಯಾಕ್ ತಡ ಮಾಡೋದು, ನಿಮ್ಮನ್ನ ನಗಸ್ಬಿಡೋಣವಾ? ನಮ್ಮ ಅಣ್ಣ ಬಂದಾನ ಉಮೇಶ್ ಕಿನ್ನಾಳ, ಅವನ್ ಜೋಡಿ ಒಂದ್ ಸ್ವಲ್ಪ ಮಾತಾಡ್ರಿ.
ನಮಸ್ತೆ ಹಿರಿಯೂರು ಜನತೆಗೆ, ಎಲ್ಲರೂ ಹೇಗಿದ್ದೀರಾ? ಜಾಲೆ ಜಾಲೆ ಎಲ್ಲ ಜಾಲೆ. ಎಸ್, ಅದ್ಭುತವಾದಂತಹ ಸ್ಕಿಟ್ಗಳನ್ನ ತಗೊಂಡು ನಿಮ್ಮನ್ನ ನಗಿಸಕ್ಕೆ ನಾವು ಬಂದಿದ್ದೀವಿ. ನಗಕ್ ರೆಡಿನಾ? ಎಲ್ಲಿ ಸೌಂಡೇ ಇಲ್ಲ, ಆ ಕಡೆ ಹಿಂದ್ಗಡೆ ಸೌಂಡ್ ನಮ್ಮ ಹೆಣ್ಮಕ್ಳದು. ಇವನ್ ಯಾವ ತಲೆ ಮೇಲೆ ಜುಬ್ರ ಬಿಟ್ಕೊಂಡ್ ಬಂದವನೇ ಗೊತ್ತೇ ಆಗ್ತಿಲ್ಲ, ಮಾತಾಡ್ತಿರೋದಂತಿದಾರ ಏನೋ ಗೊತ್ತಾಗ್ತಿಲ್ಲ. ಎಸ್, ಅದ್ಭುತವಾದಂತ ಸ್ಕಿಟ್ಗಳನ್ನ ತಗೊಂಡು ನಿಮ್ಮ ಕೇಳ. ಯಾ ಏಯ್ ಏ ಎಬಡ್ಸುಳೆ ಮಗನ ಎಲಿ ನೀ ಏನ್ ಮಾಡಕತ್ತಿಲ್ಲ ಎಲ್ಲಿ?
ಏಯ್, ಹುಡ್ಸುಳಿ ಮಗನವ್ವ, ನೀನೇನಲ್ಲ ಇಲ್ಲಿ?
ಏ ಒಂದ್ ನಿಮಿಷ, ನೀವಿಬ್ರು ಎಲ್ಲರೂ ಒಂದು ಅರ್ಧ ಗಂಟೆ ಹೋಗಿದ್ರ?
ನಂದ ಮನೆ.
ದೋಸ್ತ, ಆಕಿ ಯಾರು? ಆಕಿ ಮಗನ ನೋಡಿಲ್ಲ.
ನನಗೂ ಗೊತ್ತಿಲ್ಲ ಅವ್ರು ಯಾರು ಅಂತ. ಎಕ್ಸ್ಕ್ಯೂಸ್ ಮೀ, ಅಂತಂಗೆ ನೀವ್ ಯಾರು?
ನಾನು ಮದುವೆ ಗಂಡು.
ನನಗೆ ನಮ್ಮ ಅಪ್ಪ ನೋಡಿರೋ ಗಂಡ್ ನೀವೇನಾ?
ಯಾ
ಸಖತ್ತಾಗಿ.
ಎಲ್ಲಮ್ಮ ನಿನ್ನ ಕೂದೋ ಯವ್ವ, ಯವ್ವ, ಯವ್ವ.
ಏ, ಏನಾಯ್ತಪ್ಪ?
ಅದ ಅದ ಅವ್ರ ಅವ್ವ ನೆನೆಸ್ಕೊಳಕತ್ತ ಅವ್ರ ಅವ್ವ.
ಓ, ಮದ್ವೆಗ್ ಮುಂಚೆ ಅವನ್ ನೆನೆಸ್ಕೊತಿದಾರೆ ಅಂದ್ರೆ ಬಹಳ ಸಂಸ್ಕಾರವಂತ ಇರ್ಬೇಕು.
ಅವ್ವ
ಆ, ಬನ್ನಿ ಕೂತ್ಕೊಳ್ಳಿ.
ಏ ಇಲ್ಲ, ನಾವು ಕುಂದ್ರೇಶ್ವರ ದೇವ್ರಿಗೆ ಬೇಡ್ಕೊಂಡು ಹದಿನೈದು ದಿವಸ ನಿಂದಿರ್ತೀವಂತ.
ಹಾ,
ಏನೇ ಇದ್ರು ನಿಂತ ವ್ಯವಹಾರ.
ಹೌದಾ? ಟೀ ಕಾಫಿ ಏನಾದ್ರು ತಗೋತೀರಾ?
ತೊಂಬರ್ರಿ ತೊಂಬ ದೋಸ್ತ.
ತಗೊಂಡ್ಬರ್ತೀನಿ.
ಅಕ್ಕಿ ಹಿಂದ ಹಿಂದ ಹೊಡ್ಯಾಕತ್ತಾಳ, ಮ್ಯಾನೇಜ್ ಮಾಡು.
ಆಯ್ತು ದೋಸ್ತ.
ಇದು ಅಡ್ಡ ಪಲ್ಲಕ್ಕೆ ಉತ್ಸವ ಇದು. ಇನ್ನು ಅವನು ಹಿಂದೆ ಗಾಳಿ ಬೀಸ್ಕೊಂಡು ನಿಂತ.
ಎಕ್ಸ್ಕ್ಯೂಸ್ ಮೀ, ಚಾ ತಗೋರಿ.
ಎಕ್ಸ್ಕ್ಯೂಸ್,
ಅವ್ರ ಕಂಡ್ರೆ ನನ್ಗಾಗಲ್ಲ, ಕೊಟ್ಟಿಲ್ಲ.
ನಿಮ್ಮಪ್ಪ ಇಲ್ರಿ?
ಆ?
ನಿಮ್ಮಪ್ಪ ಬರ್ಲಿಲ್ಲ?
ನಮ್ಮಪ್ಪ ಬರ್ಲಿಲ್ರಿ.
ಇದು ಬೆಲ್ದಾಗ ಮಾಡ್ರಿ, ಸಕ್ಕರೆ ಮಾಡ್ರ ಬೇಡ.
ಬೆಲ್ದಲ್ಲಿ. ಆ?
ಡಾಕ್ಟರ್ ಬೆಲ್ಲದ ಕುಡಿಬೇಡ, ಹೀಟ್ ಆಗುತ್ತ ಅಂತ ಹೇಳಿದಾನೆ.
ಅಲ್ಲ, ಬೆಲ್ ಚಾ ಯಾಕೆ ಹೆಂಗ್ ಚಲ್ಬಿಟ್ರು? ನಾನು ಕುತ್ಕೊಳ್ಳಿ ಅಂತ ಸುಮ್ಮನೆ ಅಂದೆ, ಫೋರ್ಸ್ ಮಾಡಿ ಕುಣ್ಸಿಲ್ವಲ್ಲ, ಬೇಜಾರಾಗ್ಬಿಟ್ಟಿದೆ ಗಂಡು. ಎಕ್ಸ್ಕ್ಯೂಸ್ ಮೀ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ.
ದೋಸ್ತ, ಅಷ್ಟು ಫೋರ್ಸ್ ಮಾಡ.
ಏನ್ ಹೇಳ್ತಿದಾರೆ ಇವ್ರು?
ಅದ ಏನಂದ್ರೆ ಈಗ ಸರಿ ಹೋಗಪ್ಪ ಆಡಿಷನ್ ಬರಾಕತ್ತೈತಿಲ್ರಿ, ಅದಕ್ಕೆ ಈಗ ಅರಬ್ ದೇಶಕ್ಕೂ ಇನ್ನೊಂದು ಬರಾಕತ್ತೈತಿ. ಅದಕ್ಕೆ ಇವ ಅಸಮಲ್ಲ ಕುಸುಮಲ್ಲ ಕತೆ ಎಲ್ಲ ಮನೆ ನಾಲ್ಕು ಅನ್ನಕತ್ತಾನ.
ವಾವ್, ವೆರಿ ನೈಸ್ ರೀ. ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೋದು?
ನಡಿ ಹೋಗೋಣ ಅದಕ್ಕೆ.
चप्पल को नेत्ती को मारे तो तड़क पड़को पड़ पड़ करता है तेरी अम्मा की। ये हमारा है रे हलकट बेटा।
ಜಾ ಜಾ ಜಾಲೆ ಜಾಲೆ.
हाँ बने
ಎಕ್ಸ್ಕ್ಯೂಸ್ ಮೀ, तू हिंदी भी बात करता?
हाँ माँ करता है। क्या माँ तुम्हारा नाम है?
मल्लिका।
ಬರೀ ಮಕ್ಕಳು ಅಂದ್ರ ನೀವ್ ಎಷ್ಟೊತ್ತಿಗೆ ಮಕ್ಕೋತೀರಿ ರಾತ್ರಿ ಅಂತ ಕೇಳಿ ನಾನು.
ಆ, क्या बोला? ರಾತ್ರಿ ಹತ್ತುವರೆ ಕಾ. ನೀವು ಯಾಕಪ್ಪ ಅಷ್ಟು ಬೇಗ?
ಏಳುವರೆಕ ಎಂಟೂವರೆಗೆ ನಮ್ಮ ಅವ್ವ ಸಂಡಸ್ಗೆ ಎದ್ದು ಬಿಡ್ತಾಳೆ, ನೀರಿಗೆ ಹಾಕಿ ನೀರು ಇಡ್ಬೇಕು ಆಕಿಗೆ.
ಆ,
ಇಲ್ಲ ಅಂದ್ರೆ ಎಲ್ಲಿ ಸಿಗ ತಲೆ ಮಾಡ್ಕೊಂಡ್ಬಿಡ್ತದ.
ಆ, ಹೋಗ್ಲಿ ಬಿಡಿ.
ಹಾ,
ಆ, ನೀವೇನ್ ಓದಿದ್ದೀರಾ?
ನಾನು ಅಲ್ಲ, ನಾನು ಓದೋದಕ್ಕಿಂತ ಮುಂಚೆ ನೀವೇನು ಓದಿದ್ರಿ ಹೇಳ್ರಿ?
S S L C Pass.
Pass fail?
ನೀವು?
P U C pipe tank slip ಆತು.
ಆ?
ನಾನು ಪಿ ಯು ಸಿ ಓದಿದ್ದೀನಿ.
ಪಾಸಾ?
ಪಾಸ್ ಆಗಬೇಕಾಗಿತ್ತು ಅವತ್ತು ಟೀಚರ್ ದೊಡ್ಡಕ್ಕಾಗಿಲ್ಲ ಅಂತ ಫೇಲ್ ಮಾಡ್ಯಾಳ.
ಆ? ಓ, ನಿಮಗೂ ಹಂಗೆ ಮಾಡಿದ್ರ ಟೀಚರು? ಅವನಿಗೂ ಹಂಗೆ ಮಾಡಿದ್ರ. ಪಂಜಾಬಿಯಲ್ಲಿ ಹಾಡು.
ಓ ಪಂಜಾಬಿ
ಕೇಳಿ
ಹಾಡು.
ಪಂಜಾಬಿ ಎಲ್ಲ ಆಡ್ತಾರಂತೆ.
ಹಾದ್ರ ಮೋಚೋ ಧಾದ್ರ ಮೋಚೋ ಖಾದ್ರ ಮೋಚೋ ಪಚ್ಚ ಪಚ್ಚ ಟಿಚ್ಚಿ ಟಿಚ್ಚಿ
ಪಚ ಪಚ.
ಹಾದ್ರ ಮೋಚೋ ಧಾದ್ರ ಮೋಚೋ ಧಾದ್ರ ಮೋಚೋ ಪಚ್ಚ ಪಚ್ಚ ಬಾದಾಮ್ ಬದಾಮ್ ದತ್ತ ಕಾಚಾ ಬದಾಮ್ ಓಯ್ ಬಾದಾಮ್ ಬದಾಮ್ ದತ್ತ ಕಾಚಾ ಬದಾಮ್ ಕಾಚಾ ಬದಾಮ್ ದಮ್ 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 ದಮ್.
ಯಾವ್ದ್ರಿ? ಹಲೋ, ಯಾವ್ದ್ರಿ ಇದು ಕಾಚಾ ಬಾದಾಮು?
ಹಸಿ ಚಡ್ಡಿಯಾಗ ನೀಡು ಬದಾಮೆ ಕಾಚಾ ಬದಾಮ್
ಆ?
ಸ್ಪೆಷಲ್ ಬದಾಮಿ.
ತಿಂದ್ರನ
ಬೇಡ ಬೇಡ ಬೇಡ, ನೀವಿಬ್ರೇ ತಿನ್ನಿ ಅದನ್ನ, ತುಂಬಾ ಚೆನ್ನಾಗಿ ತಿಂತೀರ ನೀವು. ಡಿ ಕೆ ಡಿಗೆ ಹೋಗ್ತಿದ್ರಂತಲ್ಲ, ಯಾಕೆ ನಮಗೋಸ್ಕರ ಒಂದ್ ಡ್ಯಾನ್ಸ್ ಮಾಡಬಾರ್ದು ಅಂತ
ಏ ಇಲ್ಲ ಇಲ್ಲ, ನನ್ನ ಕಾಲಲ್ಲಿ ಆಕ್ಸಿಡೆಂಟ್ ಆಗಿ ಕಬ್ಬಣದ ರಾಡ್ ಹಾಕಿದ್ದೆ, ನನಗೆ ಆಗಲ್ಲಪ್ಪ.
ಹೇಳ್ರಿ.
ಆಗಲ್ರಿ ಪಾಪ ಅವಂಗ.
ಮಾಡಿ ಏನೋ ಮಾಡ್ಬೇಕಲ್ವಾ ಡ್ಯಾನ್ಸು?
ನೀವು ನಮ್ಮ ತಾಯಿಯವರು.
ಮಾಡ್ಬೇಕಪ್ಪ ಎಲ್ಲ.
ಅಮ್ಮ ಅಮ್ಮ ಅಮ್ಮ, ನಾನು ಪೋಲಿ ಆಗಿದೆ ಅಮ್ಮ, ನನಗೆ ಬೇಡಮ್ಮ.
ಮಾಡಿ.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ನನ್ನ ಕುಂಡ್ಯಾಗ ಪೈಲ್ಸ್ ಆಗೈತಿ, ನಿನ್ನ ಹತ್ರ ಹೇಳಕ್ಕೆ ಆಗಕ್ಕಿಲ್ಲ ಏನಂತಿ. ಏ ಹುಡುಗ ಯಾಕೆ ಹಂಗೆ ಒಂಥರ ಡ್ಯಾನ್ಸು ಮಾಡ್ತಿ, ಸುಮ್ಮನೆ ಹೇಳಕ್ಕ ಏನ ಆಗೈತಿ, ನಿನ್ನ ನಡವ ಸಣ್ಣೈತಿ, ಮಂಗನಾಗೈತಿ, ಮನಸ್ಸು ಮಂಗ ಆಗೈತಿ, ನನ್ನ ತಲೆಯ ಕೆಡಿಸೈತಿ.
ಅಯ್ಯೋ.
ಎಲ್ಲ ಮಾಡಿ ನಾಲ್ಕು
ಅಲ್ಲ,
ವೆಂಕಟರಮಣ ಗೋವಿಂದ ಗೋವಿಂದ.
ಏ, ಅವ್ರ್ಯಾಕ್ ಹಂಗ್ ಮಲ್ಕೊಂಡ್ಬಿಟ್ಟಿದಾರೆ?
ಅದ ಡ್ಯಾನ್ಸ್ ಮಾಡಿ ಸುಸ್ತಾಗೈತೆ, ಅದಕ್ಕೆ ಮುಕ್ಕೊಂಡ್ರಿ ಅವ.
ಏನೋ ಒಂಥರ ಸ್ಮೆಲ್ ಬರ್ತಾ ಇದೆಯಲ್ಲ.
ಏ ಏನು ಸ್ಮೆಲ್ ಇಲ್ರಿ ಮೇಡಮ್. ಮೇಡಮ್ ನಾನು ಈಗ ತಾನೇ ಮಲ್ಲಿಗೆ ಹೂ ಮೇಲೆ ಕುಂತಿ ಅಂತ ಬಂದಿದೆ, ಅದಕ್ಕೆ ಕಮ ಘಮ.
ಏ, ಮಲ್ಗೆ ಹೂವಿಂದಲ್ಲಪ್ಪ ಇರೋ, ಅದ್ಯಾಕ್ ಹಂಗ ಅರ್ಚಕತ್ತಾರ?
ಮತ್ತೆ
ಇದು ಮಲ್ಗೆ ಹೂವಿನ ಸ್ಮೆಲ್ ಅಲ್ಲ, ಏನೋ ಒಂಥರ ಕೆಮ್ಮಟ್ಟು ಕೆಮ್ಮಟ್ಟು ಗಬ್ಬು ನಾತ ಬರ್ತಾ ಇದೆ. ನಿಮ್ಮ ಹತ್ರ ಏನೋ ಐತೆ?
ಹ್ಮ್ ಐತಿ ಗಿಣ್ಣದಲ್ಲಿ ತಗೊಂಡು ವಡಿ ಮಾಡ್ಕೊಂಡ್ ತಿನ್ನು.
ಆ? ಏನ
ಐತಿ ಗಿಣ್ಣದಲ್ಲಿ ತಗೊಂಡು ವಡಿ ಮಾಡ್ಕೊಂಡ್ ತಿನ್ನು ಅಂತ.
ಏನು ಆಯ್ತು? ನಿಮ್ಮ ಹತ್ರ ಏನೋ ಐತ್ರಿ, ಏನೋ ಸ್ಮೆಲ್ ಬರ್ತಾ ಇದೆ.
ದೋಸ್ತ ಬೇಡ, ಅದು ಮುಚ್ಚಿಡೋದು, ನಾನು ಹೇಳ್ಬಿಡ್ತೀನಿ ಅವ್ರಿಗೆ.
ಏನ್ ಹೇಳ್ತೀರಾ?
ಸೂಕ್ಷ್ಮವಾಗಿಲ್ಲ ಹೇಳ.
ಹೇಳ್ತೀನಿ. ಅದ ಮೇಡಮ್ ಏನ್
ಹೇಳೋದಕ್ಕಿಂತ ಮುಂಚೆ ಒಂದ್ಸತಿ ಗಣಪತಿ ನೆನಿ.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಹೇಳ. ಅದ ಮೇಡಮ್
ಹೇಳೋದಕ್ಕಿಂತ ಮುಂಚೆ ತಿರುಪತಿ ತಿಮ್ಮಪ್ಪಗ,
ತಿರುಪತಿ ತಿಮ್ಮಪ್ಪ ನಾಲ್ಕು ಊದ ಊದ ಊದ. ಅದ ಮೇಡಮ್
ಹೇಳೋದಕ್ಕಿಂತ ಮುಂಚೆ ಸಿಗಂದೂರೇಶ್ವರಿಗೆ ಒಂದ್ಸತಿ,
ಸಿಗಂದೂರ್ ಚೌಡೇಶ್ವರಿ ನಾಲ್ಕು ಊದ ಊದ ಊದ. ಮೇಡಮ್ ಅದು ಏನ
ಹೇಳೋದಕ್ಕಿಂತ ಮುಂಚೆ ಒಂದ್ಸತಿ ಡಿ ಬಾಸ್ಗೆ ಜೈನ್ ಬಿಡು.
ಚಪ್ಪಲ್ ತಗೊಂಡ್ಬರ್ತೀನಿ ನಿನಗೆ. ಏನ್ಲೇ ನಿಂದ ನಾಟಕ ಚಾಲೂ ಮಾಡಿ ಅಲ್ಲೇ ಕುಚ್ಚಬರಿಗೆ ಹೊಟ್ಟಿಗೆ ಏನ್ ತಿಂದಿ ಹೇಳಕರ ಬಿಡ್ತೀವಿ ಅಲ್ಲೇ.
ಡಿ ಬಾಸ್ಗೆ ಡಿ ಬಾಸ್ಗೆ ಸಮಾಧಾನ ಆತಿಲ್ಲ? ಹೇಳ್ತೇನೆ ನೋಡೋರ್ಗೀಗ. ಮೇಡಮ್, ಅದು ಏನಾತಂದ್ರ, ಅದು ಆಕ್ಚುಲಿ ನಮ್ಮ ದೋಸ್ತಗ ದೇವ್ರು ಕೊಡಬಾರ ಜಾಗದಾಗ ಎರಡು ಬಟ್ ಕೊಟ್ಟಾನ.
ಆ ಬೋಟ ಬೋಟ ಹಣೆ ಮೇಲೆ ಕೊಡ್ಬೇಕಲ್ಲ, ಅದ್ಯಾಕೆ ಕೊಡ್ಬಾರ್ದು ಜಾಗದಲ್ಲಿ ಕೊಟ್ಟ?
ಕೊಟ್ಟವನ ಕೇಳ, ನನ್ನೇನ್ ಕೇಳ್ತಿ?
ಆಯ್ತು, ಏನ್ ಹೇಳು?
ಅದ ಆಕ್ಚುಲಿ ಮೇಡಮ್ ಏನಾಗೈತೆ ಅಂದ್ರ, ನಮ್ಮ ದೋಸ್ತಗ ಪೈಲ್ಸ್ ಆಗೈತಿ.
ಹಾ, ಪೈಲ್ಸ ಪೈಲ್ಸ.
ಏ ಪೈಲ್ಸ್ ಅಲ್ಲ, ಇಷ್ಟೇ ಸ್ಮಾಲ್ ಫೈಲ್ಸ್.
ಮ್ಯಾಲೆಲ್ಲ ಕೆಳಗ ಪೈಲ್ಸ್.
ನಾನು ಹಾಸ್ಪಿಟಲ್ ಡಾಕ್ಟರ್ ತೋರಿಸಿದ್ದೀನಿ, ಅವ್ರು ಹೇಳಿದ್ದಾರೆ ಹದಿನೈದು ದಿವಸ ಬಿಸಿಲಾಗಿ ಬಗ್ಗಿ ನಿಂತು ಅದ್ರ ಮೇಲೆ ಒಣ ಖಾರ ಪುಡಿ ಉದುರಿಸು, ಉದುರು ಬಿಡ್ತಾವ ಅಂತ ಹೇಳಿದ್ದಾರೆ. ಅದು ಉದುರು ಬಿಡ್ತದೆ, ತಂದು ಕೊಡ್ತೇನೆ, ನೀನು ಕಿವಿಯಲ್ಲಿರೋ ಚುಮುಕಿ ಮಾಡ್ಕೊ.
ಏ, ಏನ್ರಿ ಹೇಳ್ತಾರೆ ಇವ್ರು? ಪೈಲ್ಸ್ ಆಗಿರೋ ಇವ್ರನ್ನ ನಾನ್ ಮದ್ವೆ ಆಗಕ್ಕಾಗತ್ತಾ? ನಾನ್ ಆಗಲ್ಲ ಅಂದ್ರೆ ಆಗಲ್ಲ ರೀ.
ಯೋಚನೆ ಮಾಡಮ್ಮ.
ಏನ್ ಯೋಚನೆ ಮಾಡ್ತಾರೆ? ಏನ್ ಯೋಚನೆ ಮಾಡ್ತಾರೆ? ಇಂತರ ಪೈಲ್ಸ್ ಆಗಿರೋರ್ನ ಮದ್ವೆ ಆದ್ರೆ ದಿನ ಗಾಳಿ ಬೀಸ್ಕೊಂಡು ಕೂತ್ಕೋಬೇಕಾಗುತ್ತೆ. ಏನಯ್ಯ ನನ್ನನ್ನ ಇಂಪಾರ್ಟೆಂಟ್ ಮಾಡ್ತಿದ್ಯಾ?
ನೋಡು
ನಿನ್ನ ನನ್ನ ಮದ್ವೆ ಆಗೋದಕ್ಕಿಂತ ಹೇ, ಹುಚ್ಚುಳ ಮಗನವ್ವ.
ಹಾ,
ನೀ ಇವತ್ತು ಕರ್ಗೆ ಅಂಗಿ ತೊಳೆದ ಹಾಕೊಂಡ್ ಬಂದಿದ್ರು ನೀನೇ ಸೂಪರ್ ಆಗಿದೆ. ಅವನು ಅವನು ಅದೇ ಹೇಳ್ತಾನೆ. ಸುಮ್ನೆ ನೀನೇ ಯಾಕೆ ನನ್ ಮದ್ವೆ ಆಗ್ಬಾರ್ದು?
ಏ ದೋಸ್ತೆ,
ದೋಸ್ತ, ಮತ್ತೊಬ್ರು ತೋಟದಲ್ಲಿ ಬೋರ್ ತೆಗಿಬಾರ್ದಪ್ಪ.
ತೆಗ್ದಿರೋ ಬೋರಲ್ಲಿ ಒಂದ್ ಚಮ್ ನೀರ್ ತಗೊಂಡ್ರೆ ಏನಾಗಲ್ಲ ದೋಸ್ತ.
ಇಷ್ಟೊಂದು ಪರಿಗಟ್ಟಿ ಅಂತ ಗೊತ್ತಿರ್ಲಿಲ್ಲ ದೋಸ್ತ.
ಇದೇ ಖುಷಿಯಾಗ ಹೋಗಿ ಒಂದು ಡ್ಯಾನ್ಸ್.
ಮಾತಿಲ್ಲ, ಕತೆ ಇಲ್ಲ, ಕಾಲು ನಿಲ್ಲಲ್ಲ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಏನ್ರಿ ಆಗ್ಲಿ ನಾನು ಹಿಂದಿಂದೇನೆ ಬರ್ತಾ ಇದ್ದೀರಾ? ಹಲೋ, ಅವ್ರಿಗೆ ಮೈಕ್ ಕೊಡಿ.
Check hello,
ಅ, ಏನ್ರಿ ಆಗ್ಲಿ ನಾನು ಹಿಂದಿಂದ ಬರ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
excuse me, excuse me.
ಆ ಏನು
ತೊಳಿ
ಏನಿದು?
ಓ ಹೂ ಹುಚ್ಚುಳ ಮಗನ ಹೂ.
ಹಾ ಹಾ ಅದು ಹೂ ಅಂತ ನನ್ಗೂ ಗೊತ್ತು. ನನ್ ನನ್ಗೆ ಯಾಕೆ ಕೊಡ್ತಾ ಇದ್ದೀರಾ?
ಈ ಹೂವು ದಾರ್ಯಾಗ ಬಿದ್ದು ಅಳಾಕತ್ತಿತ್ತು.
ಹಾ,
ಈ ಜಗತ್ತಿನ್ಯಾಗ ನನ್ನಂತ ಸುಂದರವಾದಂತ, ನನ್ನಂತ ಅದ್ಭುತವಾದಂತ, ನನ್ನಂತ ಬ್ಯೂಟಿಫುಲ್ ಅಂದಂತ ಹೂ ಇಲ್ಲ ಅಂತಂದ. ಏ ಹೂವೇ, ನಿನಗಿಂತ ಅದ್ಭುತವಾದಂತ, ನಿನಗಿಂತ ಚಂದವಾದಂತ, ನಿನಗಿಂತ ಬ್ಯೂಟಿಫುಲ್ ಆದಂತ ಹೂ ಇಲ್ಲೊಂದು ಐತಿ ಅಂತ ಅದನ್ನ ತೋರ್ಸಕ್ ಬಂದೀನಿ. ಇದನ್ನ ತಗೊಂಡು ನನ್ನ ಪ್ರಪೋಸ್ ಒಪ್ಕೋರಿ. I love you.
thank you so much ರೀ. ಆಕ್ಚುಲಿ ಹುಡುಗರ, ಈ ಹೂ ಕೊಟ್ಟು ಇವ್ರಿಗೆ ನಾನು ಏನಾದ್ರೂ ಕೊಡ್ಬೇಕಲ್ವೇನ್ರೋ?
Hello,
ಕೊಡ್ಲಾ ಕೊಡ್ಲಾ?
ಇಲ್ಲಿ ಇಲ್ಲೇ ಕೊಡ್ತೀರಿ?
ಹಾ, ಇಲ್ಲೇ ಕೊಡ್ತೀನಿ.
ಬೇಡ ಬೇಡ, ಸೆಟ್ಟಿಗೆ ಒಂದ್ ಸೆಟ್ಟಿಗೆ.
ಏ
ಹಾ,
ಬೇಡ ಬೇಡ, ಇಲ್ಲೇ ಕೊಡ್ತೀನ್ರಿ.
ಇಲ್ಲೇ ಕೊಡ್ತೀರಿ?
ಹಾ, ಸ್ವಲ್ಪ ಕಣ್ಣು ಮುಚ್ಚಿ.
ಕೊಡ್ರಿ ಅಲ್ಲ. ಹಾ,
ಹಾ, ಕಣ್ಬಿಡಿ, ತಗೊಳ್ಳಿ.
ಏನಿದೆ?
ಎಲೆ ಎಲೆ ಎಬ್ಬಡು ಸುಳ್ಳೆ ಮಗ್ನೆ.
ಏನ ಇದೆ? ಹಾ, ಇದನ್ನ ಯಾಕೆ ನನ್ನ ಕೊಡಾಕತ್ತೀರಿ?
ಇದನ್ನ ನಿನಗೆ ಯಾಕೆ ಕೊಡಕತ್ತೀನಪ್ಪ ಅಪ್ಪಿ ಅಂದ್ರೆ, ನಾನು ಹಿರಿಯೂರಿಗೆ ಬರ್ಬೇಕಾದ್ರೆ ಎಲೆ ರೋಡಲ್ಲಿ ಬಿದ್ದು ಅಳ್ತಾ ಇತ್ತು.
ಹಾ, ಏನಂತ?
ಯಾಕಪ್ಪ ಅಳ್ತಾ ಇದೆಯಾ, ಏನಾಯ್ತು ಅಂತ ಕೇಳ್ದೆ. ಅಕ್ಕ ಆದರೆ ಎಂತ ದುರದೃಷ್ಟವಂತ, ನತದೃಷ್ಟವಂತ, ನನ್ನನ್ನು ಮೂಸಿ ನೋಡೋರು ಗತಿ ಇಲ್ಲ ಅಂತ ಅಳ್ತಿತ್ತ.
ಹಾ,
ನಾನಂದೆ, ನೀನಲ್ಲಪ್ಪ ದುರದೃಷ್ಟವಂತ, ನಿನಗಿಂತ ಕಿತ್ತೋದ್ ನನ್ ಮಗ, ನಿನಗಿಂತ ಬೇವರ್ಸಿ ನನ್ ಮಗ, ನಿನಗಿಂತ ಹಲ್ಕಟ್ ನನ್ ಮಗ ಒಬ್ಬ ಇದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊಂಬನ್ನ ತೋರಿಸ್ದೆ. ನೋಡ್ಕೊ ಇವನೇ.
ಏ ನಾ ಹಲ್ಕಟ್ಟ ಮಗದಾಕಿ ಕಿಪ್ಪಿ ಕಿಪ್ಪಿ.
ಹಾ?
ಹಾಯ್ ಜನರೇ, ಚೆನ್ನಾಗಿದ್ದೀರಾ ಜನರೇ? ಮಕ ನೋಡ್ಕೊ, ಮಕ ಕನ್ನಡಿಯಾಗ ಹೋಗಿ. ಇನ್ನು ಮಕಾರ ಮಕ ಮಸ್ಕರ್.
ಏಯ್! ನನ್ನ ಕಿಪಿಗೋಲಿಸ್ತೀಯೇನೋ ಕಪಿ?
ನನಗ ಕಪ್ಪಿ ಎಂದಿ ಮಗ?
ಹಾ?
ಮಕ ನೋಡ್ಕೊ, ಮಕ ಕನ್ನಡ್ಯಾಗ ಪಿಂಪಲ್ ಎದ್ದು ಕಾಣಕತ್ತಾವ. ನಡಿ ಮಂಗ್ಯಾಗ. ಮತ್ತೆ
ಏಯ್! ನನ್ ಬಗ್ಗೆ ಮಾತಾಡಿದ್ರೆ ಚಪ್ಪಲಿ ತಗೊಂಡ್ ಹೊಡಿತೀನಿ.
ಚಪ್ಪಲಿ ತಗೊಂಡು ನನಗ ಹೊಡಿತಿ? ಆ ನೀನು ನನಗ ಚಪ್ಪಲಿ ತಗೊಂಡು ಹೊಡಿತಿ? ಎಷ್ಟು ಮಂದಿ ಹೊಡೆದಿಲ್ಲ ನಾನು.
ಆ?
ಬಂದರ್ಗೆ ಹೇಳ್ತೀನಿ ನಾನು, ನಿಧಾನ ಕೊಡ್ದೋಗ್ರಿ ಅಂತ ಅಷ್ಟೇ.
ಏಯ್!